ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತು ನಾವು 2024ನೇ ಸಾಲಿನ TET ಪ್ರಶ್ನೆ ಪತ್ರಿಕೆಯ ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ ಈ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋಣ. ಮೊದಲನೇ ಪ್ರಶ್ನೆ, ಅನುವಂಶೀಯತೆಯ ಸಿದ್ಧಾಂತಕ್ಕೆ ಸಂಬಂಧಿಸಿದಂತೆ ಪ್ರಾಬಲ್ಯ ಮತ್ತು ಪ್ರತ್ಯಕ್ಷೀಕರಣ ತತ್ವಗಳನ್ನು ನೀಡಿದವರು? ಸರಿಯಾದ ಉತ್ತರ ಮೆಂಡಲ್. 62ನೇ ಪ್ರಶ್ನೆ, ಬಾಲ್ಯಾವಸ್ಥೆಯಲ್ಲಿ ಬೆಳವಣಿಗೆ ಮತ್ತು ವಿಕಾಸ ದರ ಯಾವ ರೀತಿ ಇರುತ್ತದೆ? ಬಾಲ್ಯಾವಸ್ಥೆಯಲ್ಲಿ ಪೂರ್ವ ಬಾಲ್ಯಾವಸ್ಥೆ ಮತ್ತು ಉತ್ತರ ಬಾಲ್ಯಾವಸ್ಥೆ ಎರಡು ವಿಧಗಳು ಬರ್ತಾವ. ಪೂರ್ವ ಬಾಲ್ಯಾವಸ್ಥೆಯಲ್ಲಿ ವೇಗವಾಗಿದ್ದು ಉತ್ತರ ಬಾಲ್ಯಾವಸ್ಥೆಯಲ್ಲಿ ನಿಧಾನವಾಗಿರುತ್ತದೆ. ಮಕ್ಕಳ ಬೆಳವಣಿಗೆ ಪೂರ್ವ ಬಾಲ್ಯಾವಸ್ಥೆಯಲ್ಲಿ ಹೇಗಿರುತ್ತದೆ? ವೇಗವಾಗಿರುತ್ತದೆ ಮತ್ತು ಉತ್ತರ ಬಾಲ್ಯಾವಸ್ಥೆಯಲ್ಲಿ ನಿಧಾನವಾಗಿರುತ್ತದೆ. ಆದ್ದರಿಂದ 62ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 1. ಈ ಪ್ರಶ್ನೆ ಪತ್ರಿಕೆಯಲ್ಲಿ ನಾವು ಒಟ್ಟು 10 ಪ್ರಶ್ನೆಗಳನ್ನು ಸಾಲ್ವ್ ಮಾಡಿದ್ದೀವಿ. 63ನೇ ಪ್ರಶ್ನೆ, ವಿಕಾಸಾತ್ಮಕ ಕಾರ್ಯಗಳಲ್ಲಿ ಸೂಕ್ತ ಲಿಂಗ ಪಾತ್ರಗಳ ಕಲಿಕೆಯ ಹಂತ. ಸೂಕ್ತ ಲಿಂಗ ಪಾತ್ರಗಳ ಕಲಿಕೆಯ ಹಂತ, ವಿಕಾಸಾತ್ಮಕ ಕಾರ್ಯಗಳಲ್ಲಿ ಸೂಕ್ತ ಲಿಂಗ ಪಾತ್ರಗಳ ಕಲಿಕೆಯ ಹಂತ ಯಾವುದರಲ್ಲಿ ಬರ್ತದಂದರೆ ಪೂರ್ವ ಬಾಲ್ಯಾವಸ್ಥೆ, ಉತ್ತರ ಬಾಲ್ಯಾವಸ್ಥೆ, ಪೂರ್ವ ತಾರುಣ್ಯಾವಸ್ಥೆ, ಉತ್ತರ ತಾರುಣ್ಯಾವಸ್ಥೆ. ಇದರಲ್ಲಿ ಉತ್ತರ ತಾರುಣ್ಯಾವಸ್ಥೆಯಲ್ಲಿ ಸೂಕ್ತ ಲಿಂಗ ಪಾತ್ರಗಳ ಕಲಿಕೆ ಬರ್ತದೆ. 64ನೇ ಪ್ರಶ್ನೆಗೆ ಸರಿಯಾದ ಉತ್ತರ, ಈ ಕೆಳಗಿನವುಗಳಲ್ಲಿ ಯಾವುದು ಜ್ಞಾನಾತ್ಮಕ ಬೆಳವಣಿಗೆಯಲ್ಲ? ಜೀನ್ ಪಿಯಾಜೆ ಅವರ ಜ್ಞಾನಾತ್ಮಕ ಬೆಳವಣಿಗೆ ಸಿದ್ಧಾಂತ ಅದಲ್ಲ, ಆ ಅಂಶಕ್ಕೆ ಸಂಬಂಧಪಟ್ಟಂತೆ ಸಂವೇದನೆ ಮತ್ತು ಗ್ರಹಿಕೆ, ಪರಿಕಲ್ಪನಾ ಬೆಳವಣಿಗೆ, ಭಾಷಾ ಬೆಳವಣಿಗೆ ಇವೆಲ್ಲ ಜ್ಞಾನಾತ್ಮಕ ಬೆಳವಣಿಗೆಗೆ ಸಂಬಂಧಪಟ್ಟವ. ಆದರೆ ನಾಲ್ಕನೇ ಆಪ್ಷನ್ ಅದಲ್ಲ, ದೇಹದಾರ್ಢತೆಯ ಪ್ರಮಾಣದಲ್ಲಿ ಬದಲಾವಣೆ, ಇದು ದೈಹಿಕ ಚಟುವಟಿಕೆ, ದೈಹಿಕ ಕ್ರಿಯೆಗೆ ಸಂಬಂಧಪಟ್ಟಿದ್ದದ. ಆದ್ದರಿಂದ ಈ ಆಪ್ಷನ್ ಅಲ್ಲ. 65ನೇ ಪ್ರಶ್ನೆ, ಜೀವನದ ಯಶಸ್ಸಿಗೆ ಪೂರಕವಾದ ಬುದ್ಧಿಶಕ್ತಿ ಸೂಚ್ಯಂಕ ಮತ್ತು ಭಾವನಾತ್ಮಕ ಸೂಚ್ಯಂಕಗಳಿಗಿರುವ ಸಂಬಂಧ ಏನು? ನಮ್ಮ ಜೀವನ, ಮಗುವಿನ ಜೀವನ ಆಗಿರ್ಬೋದು, ಯಾವುದೇ ಒಂದು ವ್ಯಕ್ತಿಯ ಜೀವನ ಯಶಸ್ಸು ಆಗ್ಬೇಕಂದ್ರೆ ಆಪ್ಷನ್ 1, ಭಾವನಾತ್ಮಕ ಸೂಚ್ಯಂಕವು ಬುದ್ಧಿಶಕ್ತಿ ಸೂಚ್ಯಂಕಕ್ಕಿಂತ ಮಹತ್ವವಾದದ್ದು. ನಾವು ಭಾವನಾತ್ಮಕವಾಗಿ ನಾವು ಒಳ್ಳೆಯ ಅಂಡರ್ಸ್ಟ್ಯಾಂಡಿಂಗ್ ಇತ್ತು, ಬುದ್ಧಿಶಕ್ತಿ ಕಡಿಮೆ ಇದ್ದರೂ ಕೂಡ ನಡೀತದ. ಆದ್ದರಿಂದ ಭಾವನಾತ್ಮಕ ಸೂಚ್ಯಂಕ ಬುದ್ಧಿಶಕ್ತಿ ಸೂಚ್ಯಂಕಕ್ಕಿಂತ ಮಹತ್ವದ್ದಾಗೈತಿ. ಇದು 65ನೇ ಪ್ರಶ್ನೆಗೆ 1ನೇ ಆಪ್ಷನ್ ಸರಿಯಾದ ಉತ್ತರ.
66ನೇ ಪ್ರಶ್ನೆ, ಥಾರ್ನ್ಡೈಕ್ರವರ ಕಲಿಕೆಯ ನಿಯಮಗಳಲ್ಲಿ ಉಪಯೋಗ ಮತ್ತು ಅನುಪಯೋಗ ನಿಯಮವು ಸಂಬಂಧಿಸಿರುವುದು. ಥಾರ್ನ್ಡೈಕ್ರವರ ಕಲಿಕೆಯ ನಿಯಮಗಳಲ್ಲಿ ಉಪಯೋಗ ಮತ್ತು ಅನುಪಯೋಗ ನಿಯಮವು ಸಂಬಂಧಿಸಿರುವುದು. ಸರಿಯಾದ ಉತ್ತರ ಅಭ್ಯಾಸ ನಿಯಮ. ಅಭ್ಯಾಸ ನಿಯಮಕ್ಕೆ ಸಂಬಂಧಿಸಿದೆ. 67ನೇ ಪ್ರಶ್ನೆ, ಕ್ರಮಾನುಗತ ಬೋಧನೆಯು ಇದರ ಕೊಡುಗೆಯಾಗಿದೆ. ಕ್ರಮಾನುಗತ ಬೋಧನೆ, ಕ್ರಿಯಾಜನ್ಯ ಅನುಬಂಧನ ಕಲಿಕೆ, ಇದನ್ನು ನೀಡಿದವರು BF Skinner ಅವರು. ಪಾವ್ಲೋರವರ ಸಾಂಪ್ರದಾಯಿಕ ಅನುಬಂಧನ ಕಲಿಕೆ ಸಿದ್ಧಾಂತದಲ್ಲಿ ಗಂಟೆಯ ಶಬ್ದವು ಅನುಬಂಧಿತ ಉದ್ದೀಪನವಾಗಿರುತ್ತದೆ. ಅದು ನೈಜ ಉದ್ದೀಪನವಾಗಿರಲ್ಲ, ಅದು ಒಂದು ಅನುಬಂಧಿತ, ಅಂದರೆ ಕೃತಕವಾಗಿ ಉದ್ದೀಪನಗೊಳ್ಳುವಂತೆ ಮಾಡಿರ್ತದೆ ನಾಯಿಗೆ. ಆದ್ದರಿಂದ ಇದು ಅನುಬಂಧಿತ ಉದ್ದೀಪನ. 69ನೇ ಪ್ರಶ್ನೆ, ಗಿಲ್ಫರ್ಡ್ರವರ ಬುದ್ಧಿಶಕ್ತಿ ಮಾದರಿಯ ಮೂರು ಪ್ರಮುಖ ಆಯಾಮಗಳ ಸರಿಯಾದ ಕ್ರಮ. ಗಿಲ್ಫರ್ಡ್ರವರ ಬುದ್ಧಿಶಕ್ತಿ ಮಾದರಿಯ ಮೂರು ಪ್ರಮುಖ ಆಯಾಮಗಳ ಸರಿಯಾದ ಕ್ರಮ ಯಾವುದಂದರೆ ಮೂರನೇ ಆಪ್ಷನ್ ಕ್ರಿಯೆಗಳು, ವಿಷಯವಸ್ತು, ಉತ್ಪನ್ನಗಳು. ಇದು ಸರಿಯಾದ ಉತ್ತರ. 70ನೇ ಪ್ರಶ್ನೆ, ರೇವನ್ಸ್ ಪ್ರೋಗ್ರೆಸಿವ್ ಮ್ಯಾಟ್ರಿಸಸ್ ಪರೀಕ್ಷೆ ಇದು ಯಾವ ಪರೀಕ್ಷೆ? ಇದು ಒಂದು ಬುದ್ಧಿಶಕ್ತಿ ಪರೀಕ್ಷೆ. ಧನ್ಯವಾದಗಳು ಸ್ನೇಹಿತರೆ.